10ನೇ ತರಗತಿಯ ಎಲ್ಲ ಜಾಣ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ರಾಸಾಯನಿಕ ಸಮೀಕರಣದ ವಿಧಗಳ ಕುರಿತಾಗಿ ನಾವು ಚರ್ಚೆಯನ್ನ ಮಾಡೋಣ. ಸೊ ನಿಮ್ಮ ಪಠ್ಯಪುಸ್ತಕದಲ್ಲಿ ರಾಸಾಯನಿಕ ಕ್ರಿಯೆ ವಿಧಗಳು ಟೋಟಲ್ ಆಗಿ 4 ಕೊಟ್ಟಿದ್ದಾರೆ. ಅವುಗಳನ್ನ ಒಂದೊಂದಾಗಿ ಚರ್ಚೆ ಮಾಡ್ಕೊಂತ ಹೋಗೋಣ. ಸೊ ಪ್ರಥಮವಾಗಿ ರಾಸಾಯನಿಕ ಸಂಯೋಗ, ಕಾಂಬಿನೇಷನ್ ರಿಯಾಕ್ಷನ್ಸ್ ಅಂತ ಕರಿತೀವಿ. ಸೊ ಹೆಸರು ಹೇಳುವ ಹಾಗೆ ಇಲ್ಲಿ ಕಾಂಬಿನೇಷನ್ ಅಂತಂದ್ರೆ ಕೂಡಿಕೊಳ್ಳುವುದು, ಸಂಯೋಗ ಮೀನ್ಸ್ ಕೂಡಿಕೊಳ್ಳುವುದು ಅಂತ ಅರ್ಥ. ಸೊ ಇಲ್ಲಿ ಕೂಡಿಕೊಳ್ಳುವುದು ಅಂದ್ರೆ ಏನು ಅಂತಂದ್ರೆ, ಇಲ್ಲಿ ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳ ಕುರಿತಾಗಿ ನಾವು ಯಾವ ರೀತಿ ಕೂಡಿಕೊಳ್ಳೋದು ಅನ್ನೋದು ನೋಡೋಣ. ಇಲ್ಲಿ ನಮಗ ಎ ಮತ್ತು ಬಿ ಅನ್ನುವಂತಹ ಎರಡು ಪ್ರತಿವರ್ತಕಗಳು ಕೂಡಿ ನಮಗಿಲ್ಲಿ ಒಂದೇ ಒಂದು ಉತ್ಪನ್ನ ದೊರೀತತಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಕೂಡಿ ಒಂದೇ ಒಂದು ಉತ್ಪನ್ನವನ್ನ ಕೊಟ್ರ ಅದಕ್ಕೆ ನಾವು ರಾಸಾಯನಿಕ ಸಂಯೋಗ ಅಂತ ಕರಿತೀವಿ. Two or more reactants they will give a single product ಅಂತ ನಾವು ಕರಿತೀವಿ. ಸೊ ಈ ರೀತಿಯಾಗಿ ಸಮೀಕರಣ ನಡೆದದ್ದಾದ್ರ ಇದಕ್ಕೆ ನಾವು ರಾಸಾಯನಿಕ ಸಂಯೋಗ ಅಂತ ಕರಿತೀವಿ. ಲಕ್ಷ್ಯ ಏನು ಕೊಡಬೇಕು ಅಂತಂದ್ರೆ ಇಲ್ಲಿ ನಮಗ ಉತ್ಪನ್ನ ಅಥವಾ ಪ್ರಾಡಕ್ಟ್ ಏನಾಗಿರ್ಬೇಕು, ಇಲ್ಲಿ ಒಂದೇ ಇರಬೇಕು. ಪ್ರತಿವರ್ತಕಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬೇಕಾದಷ್ಟು ಇರ್ಬೋದು, ಉತ್ಪನ್ನ ಮಾತ್ರ ಇಲ್ಲಿ ಒಂದೇ ಒಂದಿರಬೇಕು. ಸೊ ನಿಮ್ಮ ಪಠ್ಯ ಪುಸ್ತಕದಲ್ಲಿ ಚಟುವಟಿಕೆ 1.4 ನೋಡ್ಬೋದು ನೀವು ಇಲ್ಲಿ. ಈ ಚಟುವಟಿಕೆ 1.4 ಒಂದು ನಿಮಗೆ ಏನ್ ಹೇಳಿದಾರಪ್ಪ ಅಂತಂದ್ರ, ಒಂದು ಬೀಕರ್ನಲ್ಲಿ ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನ ತೆಗೆದುಕೊಳ್ಳಿ ಅಂತ ಹೇಳ್ಯಾರ. ಅಂದ್ರ ಕ್ಯಾಲ್ಸಿಯಂ ಆಕ್ಸೈಡ್ ಅಂತಂದ್ರ ನಾವು CaO ಅಂತ ಕರಿತೀವಿ, ಇದಕ್ಕ ಕ್ವಿಕ್ ಲೈಮ್ ಅಂತ ಹೇಳಿ ಕರೀತಾರ. ಸೊ ಒಂದು ಬೀಕರ್ನ್ಯಾಗ ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನು ತೆಗೆದುಕೊಂಡು ಇದಕ್ಕ ನಾವು ನೀರನ್ನು ಹಾಕಿದಾಗ ನೀವು ಏನನ್ನು ಗಮನಿಸುತ್ತೀರಿ, ಅಬ್ಸರ್ವೇಷನ್ಸ್ ಏನು ಅನ್ನೋದನ್ನ ಕೇಳಿದಾರೆ. ಸೊ ಈ ಸಮೀಕರಣವನ್ನ ಆಲ್ಮೋಸ್ಟ್ ನಾವು ಮನೆಯಲ್ಲಿ ಎಲ್ಲಾ ಮಾಡಿರ್ತೀವಿ. ಗೋಡೆಗೆ ಸುಣ್ಣವನ್ನ ಬಳಿಬೇಕು ಅಂತಂದ್ರೆ ನಾವೇನ್ ಮಾಡಿರ್ತೀವಿ, ಸೊ ಒಂದು ಮಾರುಕಟ್ಟೆಯಿಂದ ನಾವು ಸುಣ್ಣವನ್ನ ತೆಗೆದುಕೊಂಡು ಬರ್ತೀವಿ. ಆ ಸುಣ್ಣವನ್ನ ನೀರಿನಲ್ಲಿ ಹಾಕಿದಾಗ ನೀವೇನು ಅಬ್ಸರ್ವ್ ಮಾಡಿರಿ ಅಂತಂದ್ರೆ ಅದು ಸುಣ್ಣದ ತಿಳಿ ನೀರಾಕತಿ. ಅದಕ್ಕೆ ನಾವು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ಹೇಳಿ ಕರಿತೀವಿ, ಅಥವಾ ಇದಕ್ಕೆ ನಾವು ಸ್ಲೇಕ್ಡ್ ಲೈಮ್ ಅಂತ ಕರಿತೀವಿ. ಸೊ ನಾವು ಈ ರೀತಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳು ಪ್ರತಿವರ್ತಕಗಳು ಕೂಡಿ ನಮಗಿಲ್ಲಿ ಉತ್ಪನ್ನ ಆಯಿತು. ಇದರ ಜೊತೆಗೆ ಅಬ್ಸರ್ವೇಷನ್ ಏನ್ ಮಾಡ್ತೀರಿ ಅಂತ ಕೇಳಿದಾಗ, ಈ ಒಂದು ಸಮೀಕರಣದಲ್ಲಿ ನಮಗಿಲ್ಲಿ ಅತಿಯಾದ ಉಷ್ಣ ನಮಗ್ ಸಿಗುತ್ತತಿ, ಇಲ್ಲಿ ಹೀಟ್ ನಮಗ್ ಸಿಗುತ್ತತಿ. ಹೀಗಾಗಿ ಒಂದು ಸಮೀಕರಣದಾಗ ನೀವು ಇಲ್ಲಿ ಎರಡು ಸಂಗತಿಗಳನ್ನ ಅಬ್ಸರ್ವ್ ಮಾಡತ್ತೀರಿ. ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಕೇಳ್ರಿ.
ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಕೂಡಿ ಉತ್ಪನ್ನ ಆಯ್ತು ಅಂದ್ರೆ ಸಂಯೋಗ ಕ್ರಿಯೆ, ಕಾಂಬಿನೇಷನ್ ರಿಯಾಕ್ಷನ್ ಆಯ್ತು. ಜೊತೆಗೆ ಸಮೀಕರಣದಲ್ಲಿ ಉಷ್ಣ ಬಿಡುಗಡೆಯಾದರೆ ಅದಕ್ಕೆ ನಾವೇನಂತ ಕರಿತೀವಿ? ಇದಕ್ಕ ಬಹಿರ್ ಉಷ್ಣಕ ಅಂತ ಕರಿತೀವಿ. ಸೊ ನಮಗಿಲ್ಲಿ ಚಟುವಟಿಕೆಯನ್ನ ಕೊಟ್ಟು ಏನನ್ನ ಅಬ್ಸರ್ವ್ ಮಾಡ್ತೀರಿ ಅಂತ ಕೇಳ್ಯಾರ. ಮತ್ ಮಕ್ಕಳ ನೆನಪಿಡ್ರಿ, ಯಾವಾಗಿರ್ಲು ನಿಮ್ಮ ಪಠ್ಯ ಪುಸ್ತಕದಾಗ ಏನ್ ಬ್ಲೂ ಬಾಕ್ಸ್ ಒಳಗ ಚಟುವಟಿಕೆ ಕೊಟ್ಟಿದಾರ, ಆ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಎಕ್ಸಾಮಕ್ಕ ಬರ್ತಾವ. ಹೀಗಾಗಿ ಈ ಒಂದ್ ಸಮೀಕರಣದಾಗ ಉಷ್ಣ ಬಿಡುಗಡೆ ಆಗಿದ್ದಕ್ಕ ಇದಕ್ಕ ಬಹಿರುಷ್ಣಕ ಅಂತ ಕರೀತಾರ, ಅಥವಾ ಇದಕ್ಕ ಇಂಗ್ಲಿಷ್ ಒಳಗ ಎಕ್ಸೋಥರ್ಮಿಕ್ ರಿಯಾಕ್ಷನ್ ಅಂತ ಕರೀತಾರ. ಹಂಗಾರೆ ಎಕ್ಸೋಥರ್ಮಿಕ್ ಅಥವಾ ಬಹಿರುಷ್ಣಕ ಅಂದ್ರೆ ಏನು ಅಂತಂದ್ರ, ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆಯಾದರೆ ಅದಕ್ಕೆ ನಾವೇನಂತೀವಿ? ಎಕ್ಸೋಥರ್ಮಿಕ್ ರಿಯಾಕ್ಷನ್ ಅಥವಾ ಬಹಿರುಷ್ಣಕ ಕ್ರಿಯೆ ಅಂತ ಹೇಳಿ ಕರಿತೀವಿ. ಹೀಗಾಗಿ ಸಮೀಕರಣ ಎರಡು ರೀತಿಯ ಸಮೀಕರಣಗಳಿಗೆ ಎಕ್ಸಾಂಪಲ್ ಆತ್ ನಮಗ. ಒಂದು ಸಂಯೋಗ ಕ್ರಿಯೆನೂ ಹೌದು, ಎರಡನೇದು ಇದು ಬಹಿರ್ ಉಷ್ಣಕ ಕ್ರಿಯೆನೂ ಹೌದು. ಹೀಗಾಗಿ ಒಂದು ನಾವು ಆಕ್ಟಿವಿಟಿ ನೋಡುದು. ಹೀಗೆ ಮತ್ತೊಂದು ರೀತಿಯ ಸಮೀಕರಣ ನೋಡ್ಬೇಕಂತಂದ್ರ C plus O2 CO2, ಇದು ಕೂಡ ಸಂಯೋಗ ಕ್ರಿಯೆ. ಹಾಗೆ H2 plus O2, it gives rise to H2O, ಇದು ಕೂಡ ಏನು ಸಂಯೋಗ ಕ್ರಿಯೆ. ನೋಡಬಹುದು ನೀವಿಲ್ಲಿ ಉತ್ಪನ್ನಗಳು ಕೂಡಿ ನಮಗ, ಸಾರಿ, ಪ್ರತಿವರ್ತಕಗಳು ಕೂಡಿ ನಮಗೇನಾಗೈತಿ ಇಲ್ಲಿ ಒಂದೇ ಒಂದು ಉತ್ಪನ್ನ ಮೂರು ಸಮೀಕರಣದ ನಮ್ಗೆ ಸಿಕ್ಕತ್ತಿ. ಸೊ ಈ ರೀತಿ ಆಗಿದ್ದಾದ್ರೆ ಇದೇ ಏನ್ರಿ ರಾಸಾಯನಿಕ ಸಂಯೋಗ ಅಂತ ಹೇಳಿ ಕರಿತೀವಿ. ಇನ್ನು ಎರಡನೇ ರೀತಿ ಸಮೀಕರಣ ಇದು ಬಹಳನೇ ಇಂಪಾರ್ಟೆಂಟ್, ನಮ್ಮ ಎಕ್ಸಾಮ್ಗೆ ಸಂಬಂಧಪಟ್ಟಂಗ ಅತಿ ಮುಖ್ಯವಾದದ್ದು. ಸೊ ಎರಡನೇ ರೀತಿ ಸಮೀಕರಣ ಏನು ಅಂತಂದ್ರೆ ಇದಕ್ಕೆ ನಾವು ವಿಭಜನಾ ಕ್ರಿಯೆ ಅಂತ ಹೇಳಿ ಕರಿತೀವಿ. ಸೊ ವಿಭಜನಾ ಕ್ರಿಯೆ ಅಥವಾ ಇದಕ್ಕೆ ನಾವು ಡಿಕಾಂಪೋಸಿಷನ್ ರಿಯಾಕ್ಷನ್ ಅಂತ ಹೇಳಿ ಕರಿತೀವಿ. ಪರೀಕ್ಷಾ ದೃಷ್ಟಿಯಿಂದ ಈ ಸಮೀಕರಣಗಳು, ಈ ವಿಭಜನೆ ಕ್ರಿಯೆ ಬಹಳಷ್ಟು ಮಹತ್ವಪೂರ್ಣದಾಗೈತಿ. ಇಲ್ಲಿ ವಿಭಜನೆ ಅಂತಂದ್ರ ನೀವು ಅರ್ಥ ಮಾಡ್ಕೋತೀರಿ, ಇದು ಒಂದಿದ್ದುದು ಡಿವೈಡ್ ಆಗಿ ಒಂದು ಎರಡು ಮೂರು ಘಟಕಗಳಾಗಿ ಅದು ಒಡಿಬೇಕು. ಹೀಗಾಗಿ ಸಂಯೋಗದ ಸಂಪೂರ್ಣ ತದ್ ವಿರುದ್ಧ ಆಗಿರ್ತೈತಿ. ಅಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕ ಕೂಡಿ ಒಂದು ಉತ್ಪನ್ನ ಆದ್ರ, ಇಲ್ಲಿ ಒಂದೇ ಒಂದು ಪ್ರತಿವರ್ತಕ ವಿಭಜನೆ ಹೊಂದಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನ ಕೊಟ್ರ ಅದಕ್ಕೆ ನಾವೇನಂತೀವಿ? ವಿಭಜನೆ ಅಥವಾ ಡಿಕಾಂಪೋಸಿಷನ್ ಅಂತೀವಿ. ಹಾಗಾದ್ರೆ ಒಂದು ವಸ್ತುವನ್ನ ವಿಭಜನೆ ಮಾಡಬೇಕು ಅಂದ್ರೆ ತನ್ನಿಂದ ತಾನೇ ವಿಭಜನೆ ಆಗುದಿಲ್ಲ, ಅದಕ್ಕೆ ನೀವು ಶಕ್ತಿಯನ್ನ ಕೊಡಲೇಬೇಕು. ಹೀಗಾಗಿ ಈ ಉಷ್ಣ ವಿಭಜನೆ, ಈ ಒಂದು ವಿಭಜನೆ ಕ್ರಿಯೆಯಲ್ಲಿ ನಾವು ಮೂರು ರೀತಿಯಾಗಿ ವಿಭಜನೆ ಮಾಡ್ತೀವಿ. ಒಂದನೇದು ಉಷ್ಣವನ್ನ ಕೊಟ್ಟ ವಿಭಜನೆ ಮಾಡ್ತೀವಿ, ಇದಕ್ಕ ಥರ್ಮಲ್ ಡಿಕಾಂಪೋಸಿಷನ್ ಅಂತ ಹೇಳಿ ಕರೀತಾರೆ. ಉಷ್ಣವನ್ನ ಕೊಟ್ಟು ವಿಭಜನೆ ಮಾಡಬಹುದು.
ಎರಡನೇದಾಗಿ ಇದಕ್ಕ ವಿದ್ಯುತ್ತನ್ನ ಕೊಟ್ಟು ವಿಭಜನೆ ಮಾಡಬಹುದು. ಇದಕ್ಕೆ ನಾವು ಎಲೆಕ್ಟ್ರೋಲೆಸಿಸ್ ಅಂತ ಹೇಳಿ ಕರಿತೀವಿ. ಹಾಗೆ ಮೂರನೇದಾಗಿ ನಾವಿಲ್ಲಿ ಸೂರ್ಯನ ಬೆಳಕನ್ನ ಕೊಟ್ಟು ವಿಭಜನೆ ಮಾಡಬಹುದು. ಇದಕ್ಕೆ ನಾವು ಫೋಟೋಲೆಸಿಸ್ ಅಂತ ಹೇಳಿ ಕರಿತೀವಿ. ಸೊ ಈ ರೀತಿಯಾಗಿ ಮೂರು ರೀತಿಯಾಗಿ ನಾವು ವಿಭಜನೆ ಕ್ರಿಯೆಯನ್ನ ಮಾಡ್ತೀವಿ. ನೋಡ್ರಿ, ಉಷ್ಣ ವಿಭಜನೆ ಥರ್ಮಲ್ ಡಿಕಾಂಪೋಸಿಷನ್, ವಿದ್ಯುತ್ ವಿಭಜನೆ ಎಲೆಕ್ಟ್ರೋಲೆಸಿಸ್ ಹಾಗೂ ಬೆಳಕಿನ ವಿಭಜನೆ ಫೋಟೋಲೆಸಿಸ್ ಅಂತ ಹೇಳಿ ಕರಿತೀವಿ. ಪರೀಕ್ಷಾ ದೃಷ್ಟಿಯಿಂದ ಈ ಮೂರೊಳಗ ಒಂದು ಪದೇ ಪದೇ ವಾರ್ಷಿಕ ಪರೀಕ್ಷೆ ಕೇಳಿರೋದ್ರಿಂದ ಇವುಗಳನ್ನ ಲಕ್ಷ ಕೊಟ್ಟು ನೆನಪಿಡಬೇಕು. ಹಾಗಾದ್ರೆ ಒಂದನೇದ್ದು ಥರ್ಮಲ್ ಡಿಕಾಂಪೋಸಿಷನ್ ಅಥವಾ ಉಷ್ಣ ವಿಭಜನೆ ಕ್ರಿಯೆಗೆ ಒಂದು ಎಕ್ಸಾಂಪಲ್ ನೋಡೋಣ. ನಿಮ್ಮ ಚಟುವಟಿಕೆ 1.5, ಈ 1.5 ನೀವು ನೋಡಬಹುದು. ಈ 1.5ರಲ್ಲಿ ಏನ್ ಕೇಳಿದಾರ ಅಂತಂದ್ರೆ ಕಬ್ಬಿಣದ ಸಲ್ಫೇಟ್, ಫೆರಸ್ ಸಲ್ಫೇಟ್. ಸೊ ಇದನ್ನ ಕಾಯಿಸಿದಾಗ ನಿಮಗೆ ಸಿಗುವಂತಹ ಉತ್ಪನ್ನಗಳೇನು ಅಥವಾ ನೀವು ಏನನ್ನ ಗಮನಿಸ್ತೀರಿ ಅಂತ ಕೇಳಿದಾರೆ. ಸೊ ಕಬ್ಬಿಣದ ಸಲ್ಫೇಟ್ ಅನ್ನ ಕಾಯಿಸಿದಾಗ ನಮಗೇನ್ ಸಿಗ್ತತಿ ಅಂತಂದ್ರ ಕಬ್ಬಿಣದ ಆಕ್ಸೈಡ್ ಸಿಗ್ತತಿ, ಫೆರಿಕ್ ಆಕ್ಸೈಡ್ ಸಿಗ್ತತಿ. ಜೊತೆಗೆ ನಮಗಿಲ್ಲಿ ಗಂಧಕದ ಡೈಆಕ್ಸೈಡ್ ಮತ್ತು ಗಂಧಕದ ಟ್ರೈಆಕ್ಸೈಡ್ಗಳು ಸಿಗ್ತಾವ. ಸೊ ಇಲ್ಲಿ ಈ ಒಂದು ಕ್ರಿಯೆ ನಡಿಬೇಕು ಅಂದ್ರ ನೀವು ಇಲ್ಲಿ ಹೀಟ್ ಮಾಡಬೇಕು. ಸೊ ಒಂದು ರಾಸಾಯನಿಕ ಸಮೀಕರಣದ ಬಾಣದ ಚಿಹ್ನೆ ಮೇಲೆ ನಾನು ಟ್ರಯಾಂಗಲ್ ಶೇಪ್ ಮಾಡಿದ್ದೀನಿ. ಟ್ರಯಾಂಗಲ್ ಶೇಪ್ ನ ಅರ್ಥ ಏನು ಅಂತಂದ್ರೆ ಹೀಟ್ ಮಾಡಲಾಗಿದೆ ಅಂತ ಅರ್ಥ ಮಾಡ್ಕೋಬೇಕು. ಸೊ ಫೆರಸ್ ಸಲ್ಫೇಟ್ ಇದ್ದದ್ದು ferric sulphate, sulphur dioxide, sulphur trioxide ಆಗಿ ನಮಗ ವಿಭಜನೆ ಹೊಂದುತ್ತಾವ. ಸೊ ಏನನ್ನ ಅಬ್ಸರ್ವೇಷನ್ ಮಾಡ್ತೀರಿ ಅಂತ ಕೇಳಿದಾಗ ಬರಿಬೇಕು ನೀವು, ನಮಗಿಲ್ಲಿ ಕಬ್ಬಿಣದ ಆಕ್ಸೈಡ್ ದೊರೆಯಿತು, ಜೊತೆಗೆ ಗಂಧಕದ ಡೈಆಕ್ಸೈಡ್ ಮತ್ತು ಗಂಧಕದ ಟ್ರೈಆಕ್ಸೈಡ್ ಸಿಕ್ತು. ಇಲ್ಲಿ ಗಂಧಕದ ಡೈಆಕ್ಸೈಡ್ ಏನಾಗಿತ್ತಪ್ಪ ಅಂದ್ರೆ ಇದು ಟ್ರೈಆಕ್ಸೈಡ್ಗಳು ಇವು ಘಾಟು ವಾಸನೆಯನ್ನ ಹೊಂದಿರ್ತಾವ, ಸಫೋಕೇಟಿಂಗ್ ಸ್ಮೆಲ್ ಅಂತ ಕರಿತೀವಿ. ಆ ಒಂದು ಸ್ಮೆಲ್ ಇರುವಂತಹ ನಮಗ ಅನಿಲಗಳು ಇಲ್ಲಿ ದೊರೀತಾವ. ಅದರ ಜೊತೆಗೆ ಇಲ್ಲಿ ಬಣ್ಣದಲ್ಲಿ ಬದಲಾವಣೆ ಆಕತಿ. ಏನಪ್ಪಾ ಅಂದ್ರ ಫೆರಸ್ ಸಲ್ಫೇಟ್ ಇದ್ದಿದ್ದು ಇದು ಹಸಿರು ಬಣ್ಣದಿರ್ತತಿ ಮೊದಲ, ಇದು ಸ್ಫಟಿಕ ರೂಪದಲ್ಲಿ ಅಥವಾ ಹರಳುಗಳ ರೂಪದಾಗಿರ್ತತಿ. ಸೊ ಹಸಿರು ಬಣ್ಣವನ್ನ ನಾವು ಕಾಸ್ಕೊಂತ ಹೋದಾಗ ಇದು ಪ್ರಥಮವಾಗಿ ಬಿಳಿ ಬಣ್ಣಕ್ಕ ತಿರುಗತತಿ. ಇನ್ನಷ್ಟು ಕಾಸಿದಾಗ ನಮಗಿದು ಆಲ್ಮೋಸ್ಟ್ ಕೆಂಪು ಬಣ್ಣದ್ದಾಗಿ ನಮಗ ಅಥವಾ ಕಂದು ಬಣ್ಣದ್ದಾಗಿ ನಮಗಿದು ದೊರೀತತಿ. ಸೊ ನಮಗ ಕಂದು ಬಣ್ಣದ ಕಬ್ಬಿಣದ ಆಕ್ಸೈಡ್ ದೊರೀತತಿ ಮತ್ತು ತೀಕ್ಷ್ಣ ಘಾಟು ವಾಸನೆ ಉಳ್ಳಂತಹ ಎರಡು ಅನಿಲಗಳು ದೊರಿತಾವ ಅನ್ನೋದನ್ನ ನೀವಿಲ್ಲಿ ನೆನಪಿಡಬೇಕು. ಸೊ ಕೆಂಪು ಅಥವಾ ಕಂದು, ಮೊದಲ ಗ್ರೀನ್ ಐತಿ, ಆಮೇಲೆ ವೈಟ್ ಬಣ್ಣಕ್ಕೆ ತಿರುಗ್ತತಿ, ಆಮೇಲೆ ಕೆಂಪು ಬಣ್ಣಕ್ಕೆ ತಿರುಗ್ತತಿ. So green, white and brown colour ನೆನಪಿಡ್ರಿ, brown colour ಆಗಿದ್ದು ಚೇಂಜ್ ಆಗ್ತತಿ.
ಸೊ ಚಟುವಟಿಕೆಯಲ್ಲಿರುವಂತಹ ಪ್ರಶ್ನೆಗಳು ಮತ್ತೊಮ್ಮೆ ಹೇಳ್ತೀನಿ, they are important. ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ಇರೋದ್ರಿಂದ ಪ್ರತಿಯೊಂದು ಚಟುವಟಿಕೆ ಅದ್ರಾಗಿರುವಂತಹ ಉತ್ತರಗಳನ್ನ ನೀವು ನಿಮ್ಮ ಟೆಕ್ಸ್ಟ್ ಬುಕ್ನ್ಯಾಗ ಬರ್ಕೊಂಡಿಟ್ಕೊಂಡ್ರೆ ಬಹಳನೇ ಒಳ್ಳೆಯದು. ಹಾಗೆ ಇಲ್ಲಿ ಲಕ್ಷ್ಯ ಏನ್ ಕೊಡ್ಬೇಕು ನೀವು ಅಂತಂದ್ರೆ, ಫೆರಸ್ ಸಲ್ಫೇಟ್ ಇದ್ದಿದ್ದು, ಕಬ್ಬಿಣದ ಸಲ್ಫೇಟ್ ಇದ್ದಿದ್ದು ವಿಭಜನೆ ಆಗಬೇಕು ಅಂತಂದ್ರ ಉಷ್ಣವನ್ನ ತೆಗೆದುಕೊಂಡು ವಿಭಜನೆ ಆಗೈತಿ. ಹಂಗಾರೆ ಇಲ್ಲಿ ಉಷ್ಣದ ಹೀರಿಕೆ ಆಗೈತಿ. ಉಷ್ಣದ ಹೀರಿಕೆ ಆಗಿರೋದ್ರಿಂದ ನಾವ್ ಇದಕ್ಕೇನಂತೀವಿ? ಅಂತರ್ ಉಷ್ಣಕ ಕ್ರಿಯೆ ಅಂತ ಹೇಳಿ ಕರಿತೀವಿ. ಸೊ ಇದು ಅಂತರ್ ಉಷ್ಣಕ ನೆನಪ್ ಹೆಂಗಿಡ್ರಿ? ಅಂತರ್ ಉಷ್ಣಕ ಅಂದ್ರ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಅಥವಾ ಶಕ್ತಿ ಹೀರಿಕೆ ಆದರೆ ಅದು ಅಂತರ್ ಉಷ್ಣಕ, ಉಷ್ಣ ಬಿಡುಗಡೆಯಾದರೆ ಬಹಿರುಷ್ಣಕ ಅಂತ ನೆನಪಿಡ್ರಿ. ಇದಕ್ಕ ನಾವ್ ಇಂಗ್ಲಿಷ್ ಒಳಗೆ ಏನಂತ ಕರಿತೀವಿ? ಎಂಡೋಥರ್ಮಿಕ್ ರಿಯಾಕ್ಷನ್ ಅಂತ ಕರಿತೀವಿ. ಸೊ ಎಕ್ಸೋಥರ್ಮಿಕ್, ಎಂಡೋಥರ್ಮಿಕ್. ಎಕ್ಸೋ ಅಂದ್ರೆ ಬಹಿರುಷ್ಣಕ, ಎಂಡೋಥರ್ಮಿಕ್ ಅಂತಂದ್ರೆ ಅಂತರ್ ಉಷ್ಣಕ ಕ್ರಿಯೆಗಳು ಅಂತ ಹೇಳಿ ನೀವಿಲ್ಲಿ ನೆನಪಿಡ್ಬೇಕಾಕತಿ. ಹಾಗೆ ಇದೇ ರೀತಿ ಇನ್ನೊಂದು ಸಮೀಕರಣವನ್ನು ಕೊಟ್ಟಿದ್ದಾರೆ ಚಟುವಟಿಕೆ 1.6ರಲ್ಲಿ. ಒಂದು ಪ್ರಣಾಳದಲ್ಲಿ ಸೀಸದ ನೈಟ್ರೇಟ್ ಅನ್ನ ತೆಗೆದುಕೊಳ್ಳಿ, ತೆಗೆದುಕೊಂಡು ಇದನ್ನು ಕಾಯಿಸಿದಾಗ ನಿಮ್ಮ ವೀಕ್ಷಣೆ ಏನು ಅಂತ ಕೇಳಿದಾರ. ಇದು ಚಟುವಟಿಕೆ 1.6. ಸೊ ನಾವು ಸೀಸದ ನೈಟ್ರೇಟ್ ಅನ್ನ ಕಾಯಿಸಿದಾಗ ನಮಗ ಸಿಗೋದು ಸೀಸದ ಆಕ್ಸೈಡ್, ಲೆಡ್ ಆಕ್ಸೈಡ್ ಅಂತ ಕರಿತೀವಿ. ಜೊತೆಗೆ ನಮಗಿಲ್ಲಿ NO2 ಮತ್ತು O2 ಗಳು ಸಿಗ್ತಾವ. ಇಲ್ಲಿ ಏನನ್ನ ವೀಕ್ಷಣೆ ಮಾಡ್ತೀರಿ ಅಂತಂದ್ರ ಇದು ಬಹಳಷ್ಟು ಮಹತ್ವಪೂರ್ಣವಾದದ್ದು. ನಮಗಿಲ್ಲಿ ಕಂದು ಬಣ್ಣದ ಬ್ರೌನ್ ಕಲರ್ ನಮಗೇನಾಕತಿ, ನೈಟ್ರೋಜನ್ ಆಕ್ಸೈಡ್ ನ ಅನಿಲ ದೊರೀತತಿ. ಪರೀಕ್ಷೆಯಲ್ಲಿ ಪದೇ ಪದೇ ಇದನ್ನ ಕೇಳಿದಾರ. ಇಲ್ಲಿ ಬಿಡುಗಡೆಯಾಗುವ ಅನಿಲದ ಅಥವಾ ನೈಟ್ರೋಜನ್ ಡೈಆಕ್ಸೈಡ್ ನ ಬಣ್ಣ ಯಾವುದು ಅಂತ ಕೇಳ್ತಾರ. ಅದು ಕಂದು ಬಣ್ಣದ ಧೂಮವನ್ನ ಕೊಡ್ತತಿ. ಹಾಗೆ ನಮಗಿಲ್ಲಿ ಹಳದಿ ಬಣ್ಣದ ಲೆಡ್ ಆಕ್ಸೈಡ್ ದೊರೀತತಿ. ಚಟುವಟಿಕೆ 1.5 ಮತ್ತು 1.6ರ ವೀಕ್ಷಣೆಗಳನ್ನ ನಿಮ್ ಟೆಕ್ಸ್ಟ್ ಬುಕ್ನ್ಯಾಗ ಚಟುವಟಿಕೆ ಕೆಳಗನ ಬರ್ಕೊಂಡ್ರ ಓದಲಿಕ್ಕೆ ನಿಮಗ ಬಹಳಷ್ಟು ಸಹಾಯಕಾರಿ ಆಕತಿ. ಹಾಗೆ ನಂತರ ಇನ್ನು ಈ ಉಷ್ಣ ವಿಭಜನೆಗೆ ಸಂಬಂಧಪಟ್ಟಂತಹ ಸಮೀಕರಣಗಳದು. ಇನ್ನು ಎರಡನೇದಾಗಿ ವಿದ್ಯುತ್ ವಿಭಜನೆ. ಸೊ ನೀವು ವಿದ್ಯುತ್ ವಿಭಜನೆಯಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ನ್ಯಾಗ ಒಂದೇ ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ, ನೀವು ಚಿತ್ರದಲ್ಲಿ ನೋಡಬಹುದು. ಸೊ ವಿದ್ಯುತ್ ವಿಭಜನೆ ಯಾವ ರೀತಿ ಅದರ ಸೆಟಪ್ ಅನ್ನ ಮಾಡಿದ್ದಾರೆ, ಯಾವ ರೀತಿ ಆ ಪ್ರಯೋಗವನ್ನ ಕೈಗೊಳ್ಳಬೇಕು ಅಂತ ನೋಡ್ತೀರಿ. ಒಂದು ಪ್ಲಾಸ್ಟಿಕ್ ನ ಮಗ್ನಲ್ಲಿ ಅವ್ರೇನ್ ಮಾಡಿದ್ದಾರೆ, ಎರಡು ಗ್ರಾಫೈಟ್ ವಿದ್ಯುತ್ ದಗ್ರಗಳನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಅದರಲ್ಲಿ ನೀರನ್ನ ಹಾಕಿದ್ದಾರೆ. ಆ ಗ್ರಾಫೈಟ್ ವಿದ್ಯುತ್ ದಗ್ರಗಳ ಮೇಲೆ ಎರಡು ಟೆಸ್ಟ್ ಟ್ಯೂಬ್ಗಳನ್ನ ಬೋರಲಾಗಿ ಹಾಕಿ ಆ ಒಂದು ನೀರಿನಲ್ಲಿ ಸ್ವಲ್ಪ ಅವರು ಆಮ್ಲವನ್ನ ಸೇರಿಸಿದ್ದಾರೆ. ಸೊ ನಿಮಗ ಪರೀಕ್ಷೆ ಒಳಗೆ ಏನ್ ಕೇಳ್ಬೋದು, ಈ ವಿದ್ಯುತ್ ವಿಭಜನೆ ಕ್ರಿಯೆ ಒಳಗ ನೀರಿನಲ್ಲಿ ಯಾಕ ಆಮ್ಲವನ್ನ ಹಾಕ್ತಾರ ಅನ್ನುವಂತ ಪ್ರಶ್ನೆ ಕೇಳ್ತಾರ. ಯಾಕಂದ್ರೆ ನೀವೆಲ್ಲ ಕಲಿತೀರಿ 8th ಮತ್ತು 9th ಒಳಗ, ಶುದ್ಧ ನೀರು ಇದು ವಿದ್ಯುತ್ ಅವಾಹಕ ಆಗೈತಿ. ಸೊ ಅಲ್ಲಿ ವಾಹಕತೆ ಬರಬೇಕು ಅಂತಂದ್ರ ಸ್ವಲ್ಪ ಆಮ್ಲವನ್ನ ಸೇರಿಸ್ಬೇಕು ಅಥವಾ ಸ್ವಲ್ಪ ಉಪ್ಪನ್ನ ಸೇರಿಸಿದ್ರು ಕೂಡ ಈ ಸಮೀಕರಣ ಅಲ್ಲಿ ನಡೀತತಿ. ಸೊ ಇಲ್ಲಿ ನೀರು ಇದಕ್ಕ ವಿದ್ಯುತ್ತನ್ನ ಪ್ರವಹಿಸಿದಾಗ ಇದು ಅದರ ಘಟಕ ಪರಮಾಣುಗಳಾಗಿ ಒಡಿತೈತಿ, H2 ಮತ್ತು O2 ಸಿಗ್ತತಿ. ಸೊ ಈ ಸಮೀಕರಣದಾಗ ಪದೇ ಪದೇ ಕೇಳುವಂತ ಪ್ರಶ್ನೆ, ಒಂದನೇದು ಚಿತ್ರವನ್ನ ಕೇಳ್ತಾರ, ಎರಡನೇದು ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳು ಎಲ್ಲಿ ಸಂಗ್ರಹವಾಗುತ್ತವೆ ಅಂತ ಕೇಳ್ತಾರ. ಸೊ ಯಾವ ಸೈಡ್ನಾಗ ಸಂಗ್ರಹ ಆಕಾವ ಅಂತ ಕೇಳ್ತಾರ. ನೋಡ್ರಿ, ಯಾವಾಗಿರ್ಲು ಹೈಡ್ರೋಜನ್ ಕ್ಯಾಥೋಡ್ ಒಳಗ ಸಂಗ್ರಹ ಆಕತಿ. ಸೊ ಕ್ಯಾಥೋಡ್ ಒಳಗ ಹೈಡ್ರೋಜನ್ ಸಂಗ್ರಹ ಆಕತಿ, ನೆನಪಿಟ್ಬಿಟ್ರಿ ಅದನ್ನ. ಕ್ಯಾಥೋಡ್ನಾಗ ಹೈಡ್ರೋಜನ್ ಆತು, ಆಕ್ಸಿಜನ್ ಯಾವಾಗಿರ್ಲು ಆನೋಡ್ ಒಳಗ ಆಕತಿ. ಸೊ ಕ್ಯಾಥೋಡ್ ಮೈನಸ್ ಇರ್ತತಿ, ಆನೋಡ್ ಪ್ಲಸ್ ಇರ್ತತಿ. ಸೊ ಯಾವಾಗಿರ್ಲು ಕ್ಯಾಥೋಡ್ ಅಥವಾ ಮೈನಸ್ ಕಡೆನ ಹೈಡ್ರೋಜನ್ ಸಂಗ್ರಹ ಆಕತಿ. ಸೊ ಯಾವ ವಿದ್ಯುತ್ ಅಗ್ರದಲ್ಲಿ ಏನ್ ಸಂಗ್ರಹ ಆಕತಿ ಅನ್ನುವಂತ ಪ್ರಶ್ನೆಯನ್ನ ಕೇಳ್ಯಾರ. ಇದರ ಜೊತೆಗೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನ್ನ ಹೆಂಗ್ ನೀವು ಟೆಸ್ಟ್ ಮಾಡ್ತೀರಿ ಅಂತ ಕೇಳ್ಯಾರ. ಸೊ ಹೈಡ್ರೋಜನ್ ಇರುವಂತಹ ಟೆಸ್ಟ್ ಟ್ಯೂಬ್ ಅನ್ನ ನಾವು ತೆಗೆದುಕೊಂಡು ಅದರ ಬಳಿ ನಾವು ಒಂದು ಮೇಣದ ಬತ್ತಿ ಜ್ವಾಲೆಯನ್ನ ಹಿಡಿದಾಗ ಅದು ಪಾಪ್ ಅನ್ನುವಂತ ಶಬ್ದದೊಂದಿಗೆ ಜೋರಾಗಿ ಉರಿತತಿ. ಆ ಜೊತೆಗೆ ಅದು ಮೇಣದ ಬತ್ತಿ ಆರ್ತತಿ. ಆಕ್ಸಿಜನ್ ಇರುವಂತಹ ಪ್ರಣಾಳದಲ್ಲಿ ನಾವು ತೆಗೆದುಕೊಂಡು ಹೋದಾಗ ಅದು ಜ್ವಾಲೆ ಪ್ರಕಾಶಮಾನವಾಗಿ ಉರಿತತಿ ಅನ್ನುವಂತ ಪಾಯಿಂಟ್ ಗಳನ್ನ ಬರೀಬೇಕು. ಸೊ ವಿದ್ಯುತ್ ವಿಭಜನೆಗೆ ಸಂಬಂಧಪಟ್ಟಂಗ ಒಂದೇ ಒಂದು ರಿಯಾಕ್ಷನ್ ನಿಮಗ ಕೊಟ್ಟಿದ್ದಾರೆ. ಇನ್ನು ಮೂರನೇದಾಗಿ ಬೆಳಕಿನ ವಿಭಜನೆ. ಸೊ ಬೆಳಕಿನ ವಿಭಜನೆಗೆ ಸಂಬಂಧಪಟ್ಟಂಗ ಇಲ್ಲಿ ನೀವು ಈ ಚಿತ್ರದಲ್ಲಿ ನೋಡಬಹುದು. ಇಲ್ಲಿ ಬೆಳಕಿನ ವಿಭಜನೆಯಲ್ಲಿ ನಾವೇನ್ ಮಾಡತ್ತೀವಿ, ಇಲ್ಲಿ ಸಮೀಕರಣಗಳನ್ನ ಮಾಡತ್ತೀವಿ. ಹಂಗಾರ ಫೋಟೋಲಿಸಿಸ್ ಅಥವಾ ಬೆಳಕಿನ ಸಮೀಕರಣದಾಗ ಎರಡು ಸಮೀಕರಣಗಳನ್ನ ಕೊಟ್ಟಿದ್ದಾರೆ, AgCl ಮತ್ತು AgBr. So AgCl ಮತ್ತು AgBr ಗಳನ್ನ ನಾವು ಸೂರ್ಯನ ಬಿಸಿಲಿನಲ್ಲಿ ಇಟ್ಟಾಗ ಇದು ವಿಭಜಿಸಿ Ag ಮತ್ತು Cl2 ಆಕತಿ, ಹಾಗೆ Ag plus Br2 ಆಕತಿ. ಇದರಲ್ಲಿ ಪದೇ ಪದೇ ಕೇಳುವಂತ ಪ್ರಶ್ನೆ ಏನು ಅಂದ್ರ ಇವುಗಳನ್ನ ಎಲ್ಲಿ ಬಳಸುತ್ತಾರೆ ಎನ್ನುವಂತ ಪ್ರಶ್ನೆ ಕೇಳ್ತೈತಿ. ಇಲ್ಲಿ ಕಪ್ಪು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸ್ತಾರೆ. ಸೊ ಕಪ್ಪು ಬಿಳುಪು ಛಾಯಾಗ್ರಹಣ, ಬ್ಲ್ಯಾಕ್ ಅಂಡ್ ವೈಟ್ ಫೋಟೋಗ್ರಫಿ, ಇದರಲ್ಲಿ ಏನ್ ಮಾಡ್ತಾರ, ಇವುಗಳನ್ನ ಬಳಸ್ತಾರ. ಹೀಗಾಗಿ AgCl ಮತ್ತು AgBr ಗಳನ್ನ ಕಪ್ಪು ಬಣ್ಣದ ಏನ್ ಮಾಡಿರ್ತಾರ, ಟೆಸ್ಟ್ ಟ್ಯೂಬ್ ಒಳಗೆ ಇಟ್ಟಿರ್ತಾರ, ಸಾರಿ ಒಂದು ಬಾಟಲ್ನಾಗ ಇಟ್ಟಿರ್ತಾರ. ಯಾಕೆ ಕಪ್ಪು ಬಣ್ಣದಾಗ ಇಟ್ಟಿರ್ತಾರಪ್ಪ ಅಂದ್ರ ಸೂರ್ಯನ ಬೆಳಕು ಪ್ರವೇಶ ಮಾಡಬಾರ್ದು. ಯಾಕಂದ್ರೆ ಪ್ರವೇಶ ಮಾಡ್ತು ಅಂದ್ರ AgCl ಮತ್ತು AgBr ಗಳು ವಿಭಜನೆ ಹೊಂದಿಬಿಡ್ತಾವ. ಹೀಗಾಗಿ ಕಪ್ಪು ಬಣ್ಣದ ಬಾಟಲಿಯಲ್ಲಿ ಅವುಗಳನ್ನ ಸಂಗ್ರಹಿಸ್ತಾರ. ಸೊ ನೆನಪಿಟ್ರೆ ಇದನ್ನ ಕಪ್ಪು ಬಿಳುಪು ಛಾಯಾಗ್ರಹಣ ಅಥವಾ ಬ್ಲ್ಯಾಕ್ ಅಂಡ್ ವೈಟ್ ಫೋಟೋಗ್ರಫಿ ಒಳಗ ಇದನ್ನ ಬಳಸ್ತಾರ ಅನ್ನುವಂಥದ್ದು ನೆನಪು. ಸೊ ವಿಭಜನೆ ಕ್ರಿಯೆಗಳ ನಂತರ ಮೂರನೇ ರೀತಿಯ ಒಂದು ಸಮೀಕರಣ ನಿಮಗಿದ್ದಿದ್ದು ಸ್ಥಾನ ಪಲ್ಲಟ ಕ್ರಿಯೆ ಅಂತ ಬರ್ತದೆ. ಸೊ ಸ್ಥಾನ ಪಲ್ಲಟ ಕ್ರಿಯೆ. ಸೊ ನಿಮ್ಮ ಚಟುವಟಿಕೆ 1.9ರಲ್ಲಿ ಕೊಟ್ಟಿದ್ದಾರೆ ಸ್ಥಾನ ಪಲ್ಲಟ ಕ್ರಿಯೆ. ಏನು ಕೊಟ್ಟಿದ್ದಾರೆ ಅಂದ್ರ ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಹಾಕಿದಾಗ ನಿಮ್ಮ ವೀಕ್ಷಣೆಗಳೇನು ಅಂತ ಕೇಳಿದ್ದಾರೆ. ಸೊ ಲಕ್ಷ್ಯ ಏನು ಕೊಟ್ರೆ ಸ್ಥಾನ ಪಲ್ಲಟ ಅಥವಾ ಡಿಸ್ಪ್ಲೇಸ್ಮೆಂಟ್ ಅಂದ್ರೆ ಏನು ಅಂತಂದ್ರೆ, ಇಲ್ಲಿ ಒಂದು ಧಾತು ಇನ್ನೊಂದು ಧಾತುವನ್ನ ಸ್ಥಾನ ಪಲ್ಲಟ ಮಾಡ್ತತಿ. ಯಾವ ರೀತಿ ನೋಡ್ಬೋದು ನೀವು ಇಲ್ಲಿ Fe ಇದ್ದಿದ್ದು Cu ಅನ್ನ ಸ್ಥಾನ ಪಲ್ಲಟ ಮಾಡ್ತತಿ. ಈ Cu place ಒಳಗ Fe ಬಂದು ಏನ್ ಸಿಗ್ತತಿ ಅಂದ್ರ FeSO4 ಕಬ್ಬಿಣದ ಸಲ್ಫೇಟ್ ಸಿಕ್ತು. ಹೀಗಾಗಿ ಒಂದು ಧಾತು ಇನ್ನೊಂದು ಧಾತುವನ್ನ ಸ್ಥಾನ ಪಲ್ಲಟ ಮಾಡಿದರೆ ಅದಕ್ಕೆ ನಾವು ರಾಸಾಯನಿಕ ಸ್ಥಾನ ಪಲ್ಲಟ ಅಂತ ಹೇಳಿ ಕರಿತೀವಿ. ಹೀಗಾಗಿ ಕಬ್ಬಿಣದ ತಾಮ್ರ ಸಲ್ಫೇಟ್ ದ್ರಾವಣದಾಗ ನಾವು ಕಬ್ಬಿಣದ ಮೊಳೆಯನ್ನು ಹಾಕಿದಾಗ ಇಲ್ಲಿ ಒಂದು ಧಾತು ಇನ್ನೊಂದು ಧಾತುವನ್ನ ಸ್ಥಾನ ಪಲ್ಲಟ ಮಾಡಿತು. ಹಾಗೆ ಇದಕ್ಕೆ ಮತ್ತ ಉದಾಹರಣೆ ಅಂತಂದ್ರೆ ಸೊ ಸತುವನ್ನ ಸಲ್ಫುರಿಕ್ ಆಮ್ಲದಲ್ಲಿ ಹಾಕಿದಾಗ ನಮಗಿಲ್ಲಿ ಹೈಡ್ರೋಜನ್ ಅನಿಲ ರೂಪದಲ್ಲಿ ಸಿಗ್ತತಿ, ಜೊತೆಗೆ ZnSO4 ಸಿಗ್ತತಿ. ಸೊ Zn ಇದ್ದಿದ್ದು H2 ಅನ್ನ ಸ್ಥಾನ ಪಲ್ಲಟ ಮಾಡಿತು. ಆ H2 ಜಾಗದಾಗ Zn ಅದು SO4 ಹಿಂಬಲ್ಲೆ ಕೂಡ್ಕೊಂತು. ಹೀಗಾಗಿ ಒಂದು ಧಾತು ಇನ್ನೊಂದು ಧಾತುವನ್ನ ಸ್ಥಾನ ಪಲ್ಲಟ ಮಾಡಿದರೆ ಅದೇ ರಾಸಾಯನಿಕ ಸ್ಥಾನ ಪಲ್ಲಟ ಅಂತ ಹೇಳಿ ಕರಿತೀವಿ. ಇನ್ ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕೊನೆಯ ರಾಸಾಯನಿಕ ವಿಧ ಇದು. ನಿಮ್ಮ ಚಟುವಟಿಕೆ 1.10ರಲ್ಲಿ ಕೊಟ್ಟಿದ್ದಾರೆ. 10ರಲ್ಲಿ ಏನು ಕೊಟ್ಟಿದಾರಪ್ಪ ಅಂತಂದ್ರ ಸೋಡಿಯಂ ಸಲ್ಫೇಟ್ ದ್ರಾವಣವನ್ನ ಒಂದು ಪ್ರಣಾಳದಲ್ಲಿ ತೆಗೆದುಕೊಂಡು ಇನ್ನೊಂದು ಪ್ರಣಾಳದಲ್ಲಿ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನ ತೆಗೆದುಕೊಂಡು ಅವುಗಳನ್ನ ಮಿಶ್ರಣ ಮಾಡಿದಾಗ, ಎರಡನ್ನೂ ಸೇರಿಸಿದಾಗ ಏನಾಗುತ್ತದೆ ಎನ್ನುವಂಥದನ್ನ ಕೇಳ್ಯಾರ. ಹಂಗಾರೆ ಇಲ್ಲಿ ನೋಡ್ಬೇಕು ನೀವು, ಸ್ಥಾನಪಲ್ಲಟಕ ದ್ವಿಸ್ಥಾನಪಲ್ಲಟಕ ವ್ಯತ್ಯಾಸವನ್ನ ಗಮನಿಸ್ರಿ. ಸೊ ಇಲ್ಲಿ ಒಂದನೇದು ಪ್ಲಸ್, ಎರಡನೇದು ಮೈನಸ್, ಅಯಾನುಗಳಾಗಿ ವಿಭಜನೆ ಹೊಂತಾವ. ಹಾಗೆ Ba plus, Cl minus ಇವು ಅಯಾನುಗಳಾಗಿ ವಿಭಜನೆ ಹೊಂತಾವ. ಸೊ ಪ್ರತಿವರ್ತಕಗಳಲ್ಲಿ ಅಯಾನುಗಳು ಏನ್ ಮಾಡ್ತಾವ ಅಂದ್ರೆ ಪರಸ್ಪರ ವಿನಿಮಯ ಮಾಡಿಕೊಳ್ತಾವ. ಸೊ ಯಾವ ರೀತಿ ನೋಡ್ರಿ, Na plus ಇದ್ದಿದ್ದು Cl2 ನ ಮೈನಸ್ ಜೊತೆ ಕುಡ್ಕೋತತಿ. ಅವಾಗ ನಮಗೇನ್ ಸಿಗ್ತತಿ ಅಂದ್ರೆ NaCl ಸಿಗ್ತತಿ. ಜೊತೆಗೆ Ba plus ಇದ್ದಿದ್ದು SO4 minus ಜೊತೆಗೆ ವರ್ತನೆ ಮಾಡಿದಾಗ ನಮಗ್ ಸಿಗುವಂತಹ ಉತ್ಪನ್ನ ಏನಪ್ಪಾ ಅಂದ್ರ BaSO4 ಸಿಗ್ತತಿ. ಹೀಗಾಗಿ ಇಲ್ಲಿ ಪ್ರತಿವರ್ತಕಗಳಲ್ಲಿ ಅಯಾನುಗಳು ಪರಸ್ಪರ ವಿನಿಮಯ ಮಾಡಿಕೊಂಡರೆ ಅದೇ ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಅಂತ ಹೇಳಿ ನಾವು ಕರಿತೀವಿ. ಇಲ್ಲಿ ವೀಕ್ಷಣೆ ಏನ್ ಮಾಡ್ತೀರಿ ಅಂದಾಗ ನಮಗಿಲ್ಲಿ BaSO4 ಇದು ಬಿಳಿ ಬಣ್ಣದ ಪ್ರಕ್ಷೇಪ ಆಗಿರ್ತತಿ. ಸೊ ಬಿಳಿ ಬಣ್ಣದ ಪ್ರಕ್ಷೇಪ. ಸೊ ಪ್ರಕ್ಷೇಪ ಅಂದ್ರೆ ಏನು ಅಂತಂದ್ರ ಇದು ಟೆಸ್ಟ್ ಟ್ಯೂಬ್ನ ತಳಭಾಗದಲ್ಲಿ ಸಂಗ್ರಹ ಆಕತಿ. ಇದು ಡಿಸಾಲ್ವ್ ಆಗುದಿಲ್ಲ, ವಾಟರ್ ಸಾಲ್ಯುಬಲ್ ಇಲ್ಲ, ಕರಗುದಿಲ್ಲ, ತಳದಲ್ಲಿ ಸಂಗ್ರಹ ಆಕತಿ. ಅದಕ್ಕ ಪ್ರಕ್ಷೇಪ ಅಥವಾ ಪ್ರೆಸಿಪಿಟೇಟ್ ಅಂತ ಕರಿತೇವೆ ನಾವಿಲ್ಲಿ. ಸೊ ನಮಗ ಇಲ್ಲಿ ಬಿಳಿ ಬಣ್ಣದ ಪ್ರೆಸಿಪಿಟೇಟ್ ಸಿಗುತ್ತತಿ. ಸೊ ಅಬ್ಸರ್ವೇಷನ್ ಏನು ಅಂತ ಕೇಳಿದಾಗ ಬರೀರಿ, ಏನನ್ನ ಗಮನಿಸ್ತೀರಿ ಅಂದಾಗ BaSO4 barium sulphate ಬಿಳಿ ಬಣ್ಣದ ಪ್ರಕ್ಷೇಪ ಉಂಟಾಕತಿ ಅಂತ ಬರೀಬೇಕು. ಹಾಗೆ ಸಮೀಕರಣದಾಗ ನಾಲ್ಕು ಸಂಗತಿ ನೆನಪಿಡ್ರಿ. ಸಮೀಕರಣ ಫಾರ್ ಎಕ್ಸಾಂಪಲ್ ಇಲ್ಲಿ ಎಸ್ ಅಂತ ಇತ್ತು ಅಂತಂದ್ರ, ಸೊ ಬರ್ದ್ ಬಿಡ್ತೀನಿ, ಎಸ್ ಅಂತಂದ್ರ ಇದು ಸಾಲಿಡ್ ಅಥವಾ ಘನ ಸ್ಥಿತಿಯಲ್ಲಿದೆ ಅಂತ ತಿಳ್ಕೊಬೇಕು. ಯಾವುದೇ ಒಂದು ಸಂಯುಕ್ತ ಅಥವಾ ಒಂದು ಪರಮಾಣುವಿನ ಕೆಳಗಡೆ ಎಸ್ ಅಂತಿತ್ತು, ಅದು ಘನ ಸ್ಥಿತಿಯಲ್ಲಿದೆ. ಎಲ್ ಅಂತಿತ್ತು, ಅದು ದ್ರವ ಸ್ಥಿತಿಯಲ್ಲಿದೆ, ಲಿಕ್ವಿಡ್ ಸ್ಟೇಟ್ನಾಗ ಐತಿ. ಜಿ ಅಂತಿತ್ತು, ಅದು ಅನಿಲ ಸ್ಥಿತಿಯಲ್ಲಿದೆ ಅಂತ ಅರ್ಥ ಮಾಡ್ಕೋಬೇಕು. AQ ಅಂತಿತ್ತು, ಅದು ನೀರಿನಲ್ಲಿ ಕರಗಿದೆ ಅಥವಾ ದ್ರವಿತ ಸ್ಥಿತಿಯಲ್ಲಿದೆ ಅಂತ ಅರ್ಥ ಮಾಡ್ಕೋಬೇಕು. ಇದಕ್ಕ ಎಕ್ವಯಸ್ ಅಂತ ಕರೀತಾರ, ಅಂದ್ರ ಇದು ಕರಗಿದ ರೂಪದಲ್ಲಿದೆ ಅಂತ ಅರ್ಥ ಮಾಡ್ಕೋಬೇಕು. ಹಾಗೆ ಸಮೀಕರಣದಲ್ಲಿ ಮೇಲ್ಮುಖ ಬಾಣದ ಚಿಹ್ನೆ ಇತ್ತು ಅಂತಂದ್ರೆ ಅನಿಲ ರೂಪದಲ್ಲಿ ಅದು ಇದೆ ಅಂತ ಅರ್ಥ ಮಾಡ್ಕೋಬೇಕು. ಹಾಗೆ ಕೆಳಮುಖ ಬಾಣದ ಚಿಹ್ನೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಬೇರಿಯಂ ಸಲ್ಫೇಟ್ ನ ಕೆಳಗಿನ ಬಾಣದ ಚಿಹ್ನೆಯನ್ನು ಹಾಕಿನಿ, ಅರ್ಥ ಏನು? ಇದು ಟೆಸ್ಟ್ ಟ್ಯೂಬ್ ನ ತಳಭಾಗದಲ್ಲಿ ಸಂಗ್ರಹ ಆಗೈತಿ ಅಂತ ಅರ್ಥ ಮಾಡ್ಕೋಬೇಕು. ಹಾಗೆ ಈ ರೀತಿ ತ್ರಿಕೋನ ಆಕಾರದಾಗ ನಾವು ಏನಾದ್ರೂ ಮೆನ್ಷನ್ ಮಾಡಿದ್ದು ಅಂತಂದ್ರೆ ಇಲ್ಲಿ ಹೀಟ್ ಕೊಡಲಾಗಿದೆ ಅಥವಾ ಉಷ್ಣವನ್ನ ಇಲ್ಲಿ ಕೊಡಲಾಗಿದೆ ಅಂತ ಅರ್ಥ ಮಾಡ್ಕೋಬೇಕು. ಹೀಗಾಗಿ ನಾಲ್ಕು ರೀತಿಯ ಸಮೀಕರಣಗಳು, ಇವುಗಳನ್ನ 3ರಿಂದ 4 ಅಂಕದ ಪ್ರಶ್ನೆಗಳು ಬರ್ತಾವ. ಅದರಲ್ಲಿ ವಿಭಜನೆ ಕ್ರಿಯೆಯಲ್ಲಿ ನಿಮಗ ಉಷ್ಣ ವಿಭಜನೆ ಮತ್ತು ವಿದ್ಯುತ್ ವಿಭಜನೆ, ಬೆಳಕಿನ ವಿಭಜನೆಗಳು ಬಹಳಷ್ಟು ಮಹತ್ವಪೂರ್ಣವಾದದ್ದು. ಹಾಗೆ ಈ ಸಮೀಕರಣದಾಗ ನಿಮಗೇನಾಕ್ಕವು ಅಂತರ್ಉಷ್ಣಕ ಮತ್ತು ಬಹಿರುಷ್ಣಕ ಕ್ರಿಯೆಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿರೋದ್ರಿಂದ ಲಕ್ಷ ಕೊಟ್ಟು ಅಭ್ಯಾಸ ಮಾಡಿದ್ದಾದ್ರೆ ಇದಕ್ಕೆ ನೀವು 4 ಅಂಕಗಳು ಇಷ್ಟು ಒಂದು ಘಟಕದಲ್ಲಿ ನೀವು ಪಡ್ಕೋಬಹುದು. ಹೀಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ರೆಡಾಕ್ಸ್ ರಿಯಾಕ್ಷನ್ಸ್ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.